ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಹಾಗೂ ದಲಿತ ಕಾಲೋನಿಗಳ ಅಭಿವೃದ್ಧಿಗೆ ಹಿಂದಿನ ಬಿಜೆಪಿ ಸರ್ಕಾರ ಅನುದಾನ ಬಿಡುಗಡೆ ಮಾಡಿದ್ದರೂ ಉಸ್ತುವಾರಿ ಸಚಿವರ, ಸ್ಥಳೀಯ ಶಾಸಕರ ಬೇಜವಾಬ್ದಾರಿತನದಿಂದ, ಸ್ಥಳೀಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಸಮಾಜ ಕಲ್ಯಾಣ ಇಲಾಖೆಯ ಖಾತೆಯಲ್ಲಿರುವ ಹಣವನ್ನು ಸದುಪಯೋಗ ಪಡಿಸಿಕೊಳ್ಳುತ್ತಿಲ್ಲವೆಂದು ಬಿಜೆಪಿ ಎಸ್ಸಿ ಘಟಕ ಜಿಲ್ಲಾಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ರವರ ನೇತೃತ್ವದಲ್ಲಿ ಇಂದು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ಪ್ರತಿನಿಧಿ ಇದ್ರು ಅವರಿಗೆ ಇಡೀ ಊರು ನಿಮಗೆ ಇಷ್ಟೇ ಅಲ್ಲ, ಇನ್ನು ಎಷ್ಟು ಹಳ್ಳಿ ಇದ್ರೆ ಇಷ್ಟು ಹಳ್ಳಿಯವರು ನಿಮ್ಮ ಮುಂದೆ ಬರ್ಬೇಕಾಗತ್ತೆ. ನೀವು ಇದಕ್ಕೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ತಗೊಳ್ಳಿಲ್ಲ ಅಂದ್ರೆ ಆಯ್ತಲ್ಲ,
ತಗೊಳ್ಳಿ, ನಾನು ಮೊನ್ನೆನೂ ಲೆಟರ್ ಹಾಕಿ ನಾವು ಏನೇನು ಪ್ರೋಸೆಸ್ ಮಾಡಿದೀವಿ ಅದನ್ನೆಲ್ಲ ನಿಮಗೆ ಕೊಡ್ತೀವಿ ಕಾಪೀಸ್.
ನೀವು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಇಲಾಖೆಗೆ ಇಡೀ ಕ್ಷೇತ್ರದ ಕಾಲೋನಿ ಜನಗಳು ಬಂದು ಮುತ್ತಿಗೆ ಹಾಕ್ಬೇಕಾಗತ್ತೆ. ನೀವು ಇದನ್ನ ನೀಟಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಂತಂದ್ರೆ ನೀವು ಬರೀ ಲೆಟರ್ ಹಾಕಿದೀವಿ, ಲೆಟರ್ ಹಾಕಿದೀವಿ ಮೇಡಮ್, ನೀವು ಡಾಕ್ಯುಮೆಂಟ್ ಅಲ್ಲ, ನೀವು ಲೆಟರ್ ಹಾಕಿದೀವಿ ಅಂತೇಳಿ ನಮಗೆ ಗೊತ್ತಿಲ್ಲ ನೋಡಿ ಇಲ್ಲಿ ಬಂದಿದೆ ಅಂತೇಳಿ ನೀವು ಈ ತರ
ನಾವು ಮಾಡ್ತಾ ಇದ್ದೀವಿ, ನಾವೆಲ್ಲ ಮಾಡ್ತಾ ಇದ್ದೀವಿ. ನಿಮಗೆ ನಿಮ್ಮ ಡಾಕ್ಯುಮೆಂಟ್ಸ್ ಬೇಕಾದರೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀವಿ. ಅಲ್ಲ, ಗೊತ್ತಿಲ್ಲ
ಅಣ್ಣ, ಇಲ್ಲ ಒಂದ್ ನಿಮಿಷ
ಆ ರೀತಿ ಉತ್ತರ ಕೊಟ್ರೆ
ಗೊತ್ತಿಲ್ಲ ಅಂತಲ್ಲ, ನಮ್ಮ ಇಲಾಖೆನಲ್ಲಿ
ಅಣ್ಣ. ಇದನ್ನ ಆಲ್ರೆಡಿ ಇಲ್ಲಿ ನಾನು ಮ್ಯಾನೇಜರ್,
ನೀವೇನಾಗಬೇಕು ಏನು?
ಅವರೇ ಅದನ್ನ ನೋಡ್ಕೊಂತಾರೆ.
ನಾನೇ ನೋಡ್ಕೊಳ್ತಾ ಇರೋದು. ಇದು ಆಲ್ರೆಡಿ ಎರಡು ಸಲ ತಮ್ಮಯ್ಯಣ್ಣವ್ರ ಹತ್ರ ಡಿಸ್ಕಷನ್ ಆಗಿದೆ ಸರ್, ಈ ತರ ಬಂದಿದೆ. ಅವಾಗ ಏನಾಗಿತ್ತು, ಆರ್ಡ್ರು ಈಗ ಗೌರ್ಮೆಂಟ್ ಚೇಂಜ್ ಆದಾಗ ಅವಾಗ ಕೊಟ್ಟಿರೋ ಅನುಮೋದನೆ ಆಗಿರೋ ಕಾಮಗಾರಿಗಳೆಲ್ಲ ತಡೆ ಹಿಡೀರಿ ಅಂತ ಬಂತು ಗೌರ್ಮೆಂಟ್ ಲೆವೆಲ್ ಅಲ್ಲಿ, ಆಯ್ತಾ?
ಯಾರು ಕೊಟ್ಟಾರ ಸರ್?
ಅದಾದ
ದಲಿತರ ಉದ್ಧಾರಕ್ಕಾಗಿ ಅವರ ಮನೆಯ ಶುಭ ಸಮಾರಂಭ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳಿಗಾಗಿ ಅಂಬೇಡ್ಕರ್ ಭವನ ಹಾಗೂ ದಲಿತ ಕಾಲೋನಿಗಳ ಅಭಿವೃದ್ಧಿಗಾಗಿ ಹಿಂದಿನ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿನ 48 ಸ್ಥಳಗಳಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಲು ಸುಮಾರು 7 ಕೋಟಿ 50 ಲಕ್ಷ ರೂಪಾಯಿಗಳಿಗೆ ಮಂಜೂರಾತಿ ನೀಡಿದ್ದು, ಈ ಭವನಗಳ ಪೈಕಿ 27 ಭವನಗಳ ನಿರ್ಮಾಣಕ್ಕೆ 1 ಕೋಟಿ 27 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಗೊಳಿಸಿ ಆದೇಶಿಸಿರುತ್ತಾರೆ. ಆದರೂ ಆಡಳಿತ ಇಲಾಖೆಯ ಅಧಿಕಾರಿಗಳು ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವಲ್ಲಿ ವಿಳಂಬ ಧೋರಣೆ ತೋರುತ್ತಿರುವ ಬಗ್ಗೆ ಖಂಡಿಸಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಮುತ್ತಿಗೆ ಹಾಕಲಾಯಿತು.
ಪ್ರೆಸ್ ಮೀಟ್ ಮಾಡೋಣ.
ನಾನು
ಲೆಟರ್ಸ್ಗಳಿ
ಕೊಡಿ.
ಹೇಳ್ತಿರೋದು ನೀವು ನೀವು
ಪ್ರೆಸ್ ಮೀಟ್ ಮಾಡೋಣ, ಸರ್ಕಾರದ ತಡೆ ಹಿಡಿಯರಂತೆ.
ಪ್ರೆಸ್ ಮೀಟ್ ಮಾಡಿ ಮಾಡೋಣ ಬಿಡೋಣ, ಸರ್ಕಾರದವ್ರು ತಡೆದಿಲ್ಲ ಅಂತ ಮಾಡೋಣ ಮಾಡೋಣ ಬಿಡಿ.
ನೀವು ಕೆಲ್ಸನ ತಡಿ ಅಲ್ಲ, ಮುಂದಕ್ಕೆ ಸ್ಟೆಪ್ ಹೋಗೋಣ.
ಲೆಟರ್ಸ್ಗಳಿ ಅಷ್ಟೇ.
ಕೆಲ್ಸನ ನಿಮ್ಮ ಮೇಲೆ ಅಪ್ಸರಿ ಮಾತಾಡಿ. ಚುನಾಯಿತ ಪ್ರತಿನಿಧಿಗಳು ಕೆಲಸ ಮುಗಿಸಿದ್ದಾರೆ. ಅವ್ರು ಎಲ್ಲಿ ಮಾತು ಕೊಟ್ಟಿದ್ರು, ಯಾವ ಗ್ರಾಮದಲ್ಲಿ ಮಾತು ಕೊಟ್ಟಿದ್ರು, ಆ ಪ್ರಕಾರ ಅವ್ರ ಬಜೆಟ್ ತಂದು ನಿಮ್ಮ ಇಲಾಖೆ ತಂದಾಕಿದ್ದಾರೆ.
ಅವಶ್ಯಕತೆ
ಇದು ಪ್ರೋಗ್ರೆಸ್ ಮಾಡೋದು ಯಾರ ಕೆಲಸ?
ಮಾತಾಡಿ ಬಾಯ್ಬಿಟ್ಟು.
ಅಲ್ಲ, ಇದು ಪ್ರೋಗ್ರೆಸ್
ಯಾರ್ ಕೆಲ್ಸ? ಏನ್ ಮೇಡಮ್?
ನಮ್ ಕೆಲ್ಸನೇ. ಆದ್ರೆ ಗೌರ್ಮೆಂಟ್ ಇಂದನೇ ಕಾಮಗಾರಿ ತಡೆ ಹಿಡೀರಿ ಅಂತ ಬಂದ್ಮೇಲೆ ಇಲ್ಲಿ ಗೌರ್ಮೆಂಟ್ ಆದೇಶ ಮೀರಿ ಮಾಡೋದಕ್ಕಾಗಲ್ಲ ಅಲ್ಲ.
ಆಯ್ತು.
ಹಂಗಾಗಿ ನಮ್ಗೆ ಮೇಲಧಿಕಾರಿಗಳು ಯಾರಿದ್ದಾರೆ, ನಮ್ಮ ಮೇಲಧಿಕಾರಿಗಳು ಬಂದು ಆಯುಕ್ತರು ಬರ್ತಾರೆ.
ಸರಿ, ಮಾತಾಡ್ಬೇಡಿ.
ಹಂಗಾಗಿ ಆಯುಕ್ತರಿಗೆ ಈ ಬಗ್ಗೆ ಡೈರೆಕ್ಷನ್ ಕೊಡಿ ಅಂತ ಕೇಳಿದೀವಿ. ಬರೀ ಅಂಬೇಡ್ಕರ್ ಭವನದ್ದೇ ಒಂದೇ ಅಲ್ಲ, ಪ್ರಗತಿ ಕಾಲೋನಿನೂ ಇದೇ ರೀತಿನೇ ಆಗಿದೆ. ಎರಡೂ ವಿಚಾರಗಳು ಕಮಿಷನರ್
ನೀವು ಹೇಳೋದು ನನಗೆ ಗೊತ್ತಾಯ್ತು. ತಡೆ ಹಿಡೀರಿ ಅಂತ ಹೇಳಿದ್ರೆ ಹೇಳಾಯ್ತು. ತಡೆ ಹಿಡೀರಿ ಅಂತ ಹೇಳಿಕೆ ಕೊಟ್ಟಾದ್ಮೇಲೆ ಮತ್ತೆ ಅವರು ವಾಪಸ್
ಜಿಲ್ಲಾ ಹಂತದಲ್ಲಿ ಮುಗಿಸ್ಕೊಳ್ಳಿ ಅಂತ ಹೇಳಿದ್ರು.
ಕೊಟ್ರು, ಹೌದಲ್ಲ?
ಇಲ್ಲ, ಕೆಲವೊಂದು ಕಂಡೀಷನ್ಸ್ ಹಾಕೊಟ್ಟಿದ್ದಾರೆ.
ಆದ್ರೆ ಆಯ್ತು, ನಾವ್ ಹೇಳೋದು ಸ್ವಲ್ಪ ಕೇಳಿ.
ಹೇಳಿ.
ಕೊಟ್ಟಾದ್ಮೇಲೆ ಎಲ್ಲಕ್ಕೂ ಆ ಜಿಲ್ಲಾ ಹಂತದಲ್ಲಿ ಮಂಡಿಸಿ ಎಲ್ಲಕ್ಕೂ ಕೂಡ ಕ್ಲಿಯರ್ ಮಾಡಿ ಕೊಟ್ರು. ಬಟ್ ಇದನ್ನೇ ಪೆಂಡಿಂಗ್ ಯಾಕೆ ಹಿಡಿದ್ರು? ಹಂಗಾರೆ ನೀವು ಕಾಲೋನಿಗಳು ಅನ್ನೋ ಉದ್ದೇಶಕ್ಕೋಸ್ಕರ ಪೆಂಡಿಂಗ್ ಹಿಡಿದ್ರ ಸರ್ಕಾರ?
ಇಲ್ಲ, ಇಲ್ಲ, ಇಲ್ಲ.
ಈ ಸಚಿವರು ಪೆಂಡಿಂಗ್ ಹಿಡಿದ್ರ?
ಕೆಲವೊಂದು
ನೀವು ಇದನ್ನ ಸೀರಿಯಸ್ ತಗೊಂಡು ಬಗೆಹರಿಸಲಿಲ್ಲ ಅಂತಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೂ ಮುತ್ತಿಗೆ ಹಾಕ್ತೀವಿ.
ಅಲ್ಲ, ನೀವು ನಾನು ಒಂದ್ ಕೇಳ್ತೀನಿ ರೀ.
ತಪ್ಪ ತಿಳ್ಕೊಬೇಡಿ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೂ ಮುತ್ತಿಗೆ ಹಾಕ್ತೀವಿ.
ಒಂದ್ ಕೇಳ್ತೀನಿ ನಿಮ್ನ, ಒಂದ್ ಕೇಳ್ತೀನಿ. ಈಗ ನಾನ್ ಬಂದು ಇಲ್ಲಿಗೆ 9 ತಿಂಗಳಾಯ್ತು, ಆಯ್ತಾ? ನಿನ್ನೆ ಕೆಡಿಪಿ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಆಗುವವರೆಗೂ ನೀವ್ ಯಾರು ನನ್ನ ಹತ್ರ ಬಂದಿರ್ಲಿಲ್ಲ. ಮೊನ್ನೆ ಕೆಡಿಪಿ ಮೀಟಿಂಗ್ ಅಲ್ಲಿ ಮಾನ್ಯ ಸಚಿವರು ಜೊತೆ ಮಾನ್ಯ ಸಿ.ಟಿ. ರವಿ ಸರ್ ಅವರು ಡಿಸ್ಕಸ್ ಮಾಡಿ ನಾನು ಎಲ್ಲಾ ವಿವರಗಳೆಲ್ಲ ಹೇಳಿದ ಮೇಲೆ ಬಂದಿದ್ದೀರಾ ನೀವು.
ಮೇಡಮ್.
ಇಲ್ಲಿವರೆಗೂ ನೀವು ಬಂದಿಲ್ಲ ಅಲ್ವಾ?
ಕೇಳಿ. ನೀವು ಬಂದು 9 ತಿಂಗಳಾಯ್ತು. ಸರಿ ಸರಿ, ಆಯ್ತು, ತಡಿ ಬಿಡ್ತೀವಿ. 9 ತಿಂಗಳಾಯ್ತು. ಈ 9 ತಿಂಗಳಾದ್ಮೇಲೆ ಇದಕ್ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಬೇಕಿತ್ತು, ಯಾಕೆ ಸ್ಟಾರ್ಟ್ ಮಾಡಿಸಿಲ್ಲ ನೀವು?
ಇಲ್ಲ, ಡೈರೆಕ್ಷನ್ ಬರ್ಬೇಕು ನಮ್ಗೆ.
ನೀವು ಲೆಟರ್ ಬರೆಯೋದಲ್ಲ ರೀ, ನೀವು ಹೋಗ್ಬೇಕು ಅಲ್ಲಿಗೆ.
ನಾನು
ನೀವು ಹೋಗಿ ನೀವು ಆಯ್ತು ಹತ್ರ ಕೂತ್ ಮಾತಾಡ್ಸಿ ಆರ್ಡರ್ ಮಾಡಿ ಬರ್ಬೇಕಲ್ಲ ಮತ್ತೆ.
ಕಮಿಷನರ್ ಹತ್ರನೇ ಕೇಳಿ.
ನೀವು ಬರ್ಬೇಕಲ್ಲ.
ಹೇಳ್ತಾರೆ ಅವರು.
ನಾವು
ಗೌರ್ಮೆಂಟ್ ಡೈರೆಕ್ಷನ್ ಬರ್ಬೇಕು, ನಾವೇನ್ ಮಾಡೋದು?
4/8/2025ರ ಸೋಮವಾರ ಏನ್ SC/ST ಕುಂದುಕೊರತೆ ಸಭೆ ಇತ್ತು. ಏನು ಸಮಾಜ ಕಲ್ಯಾಣ ಅಧಿಕಾರಿ, ತಾಲೂಕು ಅಧಿಕಾರಿ ಏನ್ ರೇವಣ್ಣ ಅಂತ ಇದ್ರು, ನಮ್ ದಲಿತ ಅಧಿಕಾರಿ.
ಅವತ್ತು question raise ಮಾಡಿದೀವಿ.
ರೈಸ್ ಮಾಡಿದೀವಿ ಗೊತ್ತಾ?
ಅವರು ಮಾಹಿತಿ ಇಲ್ಲ.
ಜಿಲ್ಲಾ ಅಧಿಕಾರಿಗೆ ನಾವು ಅವ್ರಿಂದ ಮಾಹಿತಿ ಬರ್ಬೇಕು ಅಂತ ಹೇಳ್ತಾರೆ.
ಅವ್ರು ನಮಗೆ ಮಾಹಿತಿ ಇಲ್ಲ.
ನಿಮ್ಗೆ ನನ್ ಇಲ್ಲಿಗೆ ಬಂದಿರೋದು ನೀವು ಇದೇ ಫಸ್ಟ್.
ಮೇಡಮ್, ನಾವು ರೈಸ್ ಮಾಡಿ
ಮೊನ್ನೆ ಕೆಡಿಪಿ ಮೀಟಿಂಗ್ ಅಲ್ಲಿ ಆದ್ಮೇಲೆ ಬಂದಿದ್ದೀರಾ ನೀವು.
ಮಾಧ್ಯಮದೊಂದಿಗೆ ಮಾತನಾಡಿದ ಬಿಜೆಪಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜಿಲ್ಲಾಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ರವರು, ಹಾಲಿ ಇರುವ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ದಲಿತ ಪರ ಎಂದು ಹೇಳುತ್ತದೆ. ಹಿಂದಿನ ಸರ್ಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ ಸೇರಿದಂತೆ ದಲಿತ ಕಾಲೋನಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನು ತಡೆಹಿಡಿಯುವಂತೆ ತಿಳಿಸಿತ್ತು. ನಂತರ ಎಚ್ಚೆತ್ತು ತನ್ನ ನಿರ್ಧಾರವನ್ನು ವಾಪಸ್ ಪಡೆಯಿತು. ಆದರೂ ಸಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಯ ಖಾತೆಯಲ್ಲಿ ಅನುದಾನದ ಹಣವಿದ್ದರೂ ಸಹ ಕಾಮಗಾರಿ ನಡೆಸದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಈ ಕೂಡಲೇ ಈ ಕಾಮಗಾರಿಯನ್ನ ನಡೆಸದಿದ್ದರೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸ್ಥಳೀಯ ಶಾಸಕರಿಗೂ ಮುತ್ತಿಗೆ ಹಾಕಲಾಗುವುದು ಎಂದು ಹೇಳಿದರು.
21-22ನೇ ಸಾಲಿನಲ್ಲಿ ಅಂದಿನ ಶಾಸಕರಾಗಿದ್ದಂಥ ಸಿ.ಟಿ. ರೇವಣ್ಣನವರು ಸುಮಾರು 48 ಅಂಬೇಡ್ಕರ್ ಭವನಕ್ಕೆ ಮಂಜೂರು ಮಾಡಿಸ್ಕೊಂಬಂದರು. ಇಡೀ ಕ್ಷೇತ್ರದ ಕಾಲೋನಿಗಳಲ್ಲಿ ಅಂಬೇಡ್ಕರ್ ಭವನ ಕೂಡ ಆಗಲಿ, ಈ ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ಒಟ್ಟು 27 ಅಂಬೇಡ್ಕರ್ ಭವನಕ್ಕೆ 4 ಕೋಟಿ 80 ಲಕ್ಷ ಅಮೌಂಟನ್ನು ಅಂದಿನ ಸರ್ಕಾರ, ಬೊಮ್ಮಾಯಿಯವರ ಸರ್ಕಾರ ಸ್ಯಾಂಕ್ಷನ್ ಮಾಡ್ತು. ಒಟ್ಟು 27 ಅಂಬೇಡ್ಕರ್ ಭವನಕ್ಕೆ 25% ಅಂತೆ 27 ಅಂಬೇಡ್ಕರ್ ಭವನಕ್ಕೆ 1 ಕೋಟಿ 20 ಲಕ್ಷವನ್ನು ಅನುದಾನವನ್ನು ರಿಲೀಸ್ ಮಾಡ್ತು. ಅದು ಈ ಸಂಬಂಧಪಟ್ಟ ಇಲಾಖೆಯ ಜಂಟಿ ಖಾತೆಯಲ್ಲಿ ಅಮೌಂಟ್ನ ಇಡ್ತು. ಆ ಕೆಲಸ ಇದುವರೆಗೂ ಪ್ರಾರಂಭ ಆಗಲಿಲ್ಲ. ಆ ಹಣವನ್ನು ವಾಪಸ್ ತಗೊಂತೀವಿ ಅಂತಕ್ಕಂಥ ಮಾತನ್ನ ಸಿದ್ದರಾಮಯ್ಯನವರು ಸರ್ಕಾರ ಬಂದಾಗ ಹೇಳಿದ್ದು. ಆದರೆ ಕೂಡಲೇ ಆದೇಶ ಮಾಡಿ ಇದನ್ನ ನೀವು ಕೆಲಸ ಕಾಮಗಾರಿಯನ್ನು ಮುಂದುವರಿಸಿ ಅಂತಕ್ಕಂಥ ಮಾತನ್ನು ಸರ್ಕಾರದ ಆದೇಶದ ಪ್ರತಿನೂ ಕೂಡ ಇಲ್ಲಿದೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಸ್ಥಳೀಯ ಶಾಸಕರು ನಿರ್ಲಕ್ಷ್ಯ ವಹಿಸಿದ ಕಾರಣ ಇದುವರೆಗೂ ಅಮೌಂಟ್ ಇದ್ರೂ ಕೂಡ ಕೆಲಸ ಮಾಡಲಿ ಪ್ರಾರಂಭ ಆಗಿಲ್ಲ. ಅದಕ್ಕೆ ನಾವು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಹತ್ರ ಹೋಗಿ, ನೀವು ಯಾವಾಗ ಕೆಲಸ ಪ್ರಾರಂಭ ಮಾಡ್ತೀರಿ, ನೀವು ಯಾವಾಗ ಕೆಲಸ ಪ್ರಾರಂಭ ಮಾಡಲಿಲ್ಲ ಅಂತಂದರೆ ಇದು ದಲಿತರ ಕಾಮಗಾರಿ ಆಗಿರೋ ಹೊತ್ತಿಗೆ ನೀವು ಇಷ್ಟು ನಿರ್ಲಕ್ಷ್ಯ ವಹಿಸ್ತಿದ್ದೀರ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ ಡಿಸ್ಟಿಕ್ ಆಫೀಸರ್ಗೆ ಅವರು ಚೇರ್ನಲ್ಲಿ ಕೂರಿ ಅಂತಂದು ಅಂದರು ಕೂಡ ನಾವು ಚೇರ್ನಲ್ಲಿ ಕೂತಿಲ್ಲ. ಯಾಕೆಂದರೆ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತ ಕೆಳಗಡೆ ಕೂತಿ ನಾವಿವತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಕ್ಷೇತ್ರದ ಶಾಸಕರು ಕೂಡಲೇ ಇದ್ರ ಕಾಮಗಾರಿಯನ್ನು ಪ್ರಾರಂಭ ಮಾಡಲಿಲ್ಲ ಅಂತಂದರೆ ನಾವು ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಇಡೀ ಏನು ಈ ಸಂಬಂಧಪಟ್ಟಂಥ ಎಷ್ಟು ಕಾಲೋನಿಗಳಿದ್ದಾವೆ ಅಷ್ಟು ಕಾಲೋನಿಗಳ ಜನತೆಯನ್ನು ಕರೆಸಿ ಅವರಿಗೆ ನಾವು ಮುತ್ತಿಗೆ ಹಾಕಬೇಕಾಗತ್ತೆ. ಆಯುಕ್ತರಿಗೆ ಮಾತಾಡಿ, ಜಂಟಿ ಆಯುಕ್ತರಿಗೆ ಮಾತಾಡಿ, ಇದನ್ನು ಕೂಡಲೇ ಹಣ ನಮ್ಮ ಹತ್ರನೇ ಇದೆ, ಹಣ ವಾಪಸ್ ತಗೊಂಡಿಲ್ಲ, ಆದೇಶನೂ ಸಿಕ್ಕಿದೆ. ನಾವು ಕೂಡಲೇ ಆಯುಕ್ತರ ಹತ್ರ ಮಾತಾಡಿ ಇದಕ್ಕೆ ಪ್ರಾರಂಭವನ್ನು ಮಾಡ್ತೇವೆ. ಸದ್ಯದಲ್ಲಿ ತಕ್ಷಣಕ್ಕೆ ಆಯುಕ್ತರ ಹತ್ರ ಮಾತಾಡಿ, ಉಸ್ತುವಾರಿ ಸಚಿವರ ಜೊತೆನೂ ಮಾತಾಡಿ, ಈ ಶಾಸಕರ ಜೊತೆ ಮಾಡಿ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರು ಮಾಡಲಿಲ್ಲ ಅಂತಂದರೆ ನಾವು ಹೋರಾಟದ ಅದು ಹಿಡಿಬೇಕಾಗತ್ತೆ, ಮುತ್ತಿಗೆ ಹಾಕ್ಬೇಕಾಗತ್ತೆ, ನಮ್ಮ ಹಕ್ಕು ನಮಗೆ ಸಿಗಲೇಬೇಕಾಗತ್ತೆ.
ನಂತರ ಮಾತನಾಡಿದ ದಲಿತ ಸಮುದಾಯದ ಮುಖಂಡರಾದ ರೇವನಾಥ್ ಅವರು, ಕೂಡಲೇ ಜನಪ್ರತಿನಿಧಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ ಕಪ್ಪು ಪಟ್ಟಿ ಹಿಡಿದು ಮುತ್ತಿಗೆ ಹಾಕಲಾಗುವುದು ಎಂದರು.
ಕುರು ವೆಂಕಟೇಶನವರ ನೇತೃತ್ವದಲ್ಲಿ ಸಮಾಜ ಇಲಾಖೆ ನಾವು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಆ ಜಿಲ್ಲಾಧಿಕಾರಿ ನಮಗೆ ಅವರು ಜಾಯಿಂಟ್ ಡೈರೆಕ್ಟರ್ ಹತ್ರ ಮಾತಾಡಿ ತಾತ್ಕಾಲಿಕವಾಗಿ ನಮಗೆ ಇದನ್ನ ಮಾಡಿ ಕಳಿಸಿದ್ದಾರೆ.
ಮಾಹಿತಿ ಕೊಟ್ಟು, ಆದರೆ ಅವರು ಮುಂದಿನ ದಿವಸದಲ್ಲಿ ಅದನ್ನು ಅವ್ರು ಬಗೆಹರಿಸ್ತಾ ಇದ್ದರೆ, 15 ದಿವಸದಲ್ಲಿ ಬಗೆಹರಿಸ್ತಾ ಇದ್ದರೆ, ವಿಜಯದಶಮಿ ನಂತರ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಚಿಕ್ಕಮಗಳೂರು ಜಿಲ್ಲೆಗೆ ಆಗಮಿಸಿದ ಬರ್ತಾ ಗೆರೆವು ಹಾಕ್ತೀವಿ ಅವರಿಗೆ. ನಾವು ಕಪ್ಪು ಪಟ್ಟಿ ಅವರು ಮತ್ತೆ ಅವ್ರದ್ದು ನಾವು ಇದು ಮಾಡಿ ಪ್ರದರ್ಶನ ಮಾಡ್ತೀವಿ ಅಂತ ಹೇಳ್ತಾ, ಅವ್ರು ಹೇಳಿದ ಅಧಿಕಾರಿಗಳು ಇಮಿಡಿಯೇಟ್ಲಿ ನಾವು ಕೂಡಲೇ ದುಡ್ಡು ಆಲ್ರೆಡಿ 1 ಕೋಟಿ 20 ಲಕ್ಷ ರೂಪಾಯಿ ಆಲ್ರೆಡಿ ಬಂದು ಅವ್ರ ಅಕೌಂಟಲ್ಲಿ ಬಿದ್ದಿದೆ. ಆದರೂ ಅವ್ರು ಯಾಕೆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ ನಮ್ಗೆ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ನಮಗೆ ಅನಿಸುತ್ತೆ ಈ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮ್ಮ ದಲಿತರ ವಿರೋಧಿನ ಅನಿಸ್ತದೆ. ನಮಗೆ ಯಾಕೋ ಒಂಥರ ಅನುಮಾನ ಮೂಡ್ತದೆ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಸುರೇಶ್, ಹಂಪಯ್ಯ, ಲೋಕೇಶ್, ನಗರಾಧ್ಯಕ್ಷ ಜಗದೀಶ್, ಮೋಹನ್, ಪ್ರದೀಪ್, ಚಂದ್ರಶೇಖರ್, ಸಂಜು ಮುಂತಾದವರು ಭಾಗವಹಿಸಿದ್ದರು.